ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಗೃಹ ಕಲಾನಿಧಿಗೆ ಸ್ವಾಗತ. ಇವತ್ತೊಂದು ನಾನು ಮನೆ ಮದ್ದು ತಂದಿದ್ದೀನಿ. ಸಾಮಾನ್ಯವಾಗಿ ಮಹಿಳೆಯರಿಗೆ, ಹೆಣ್ಮಕ್ಳಿಗೆ ಹೆಣ್ಣು ಅಂತ ಅಂದಮೇಲೆ ಮುಖದಲ್ಲಿ ಒಂದು ಕಲೆಗಳಾಗೋದು ಸಹಜ. ತಿಂಗಳ ಒಂದು ಪ್ರತಿ ತಿಂಗಳು ಏನು ಪ್ರಕ್ರಿಯೆ ಆಗುತ್ತೆ ದೈಹಿಕವಾಗಿ, ಆವಾಗ ಮೊಡವೆಗಳು ಸಹಜವಾಗಿ ಆಗುತ್ತೆ. ಮೊಡವೆಗಳು ಬಂದು ಹೋದ್ಮೇಲೆ ಒಂದು ಕಲೆ ಉಳಿಯುತ್ತೆ. ಅದಾದಮೇಲೆ 40 ವರ್ಷದ ನಂತರ ಸಹಜವಾಗಿ ಚರ್ಮಗಳ ಮೇಲೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುವುದರ ಮೂಲಕ ಕಲೆಗಳಾಗುವುದು ಭಾಳಷ್ಟು ಜನ ಮಹಿಳೆಯರಿಗೆ ಅದು ಸಹಜ. ಜೊತೆಗೆ ತುಂಬ ತಿಳಿದವರು, ಅಜ್ಜಿಯರು, ಹಿರಿಯವರು ಹೇಳ್ತಾರೆ, ಸಾಡೆ ಸಾತ್ ಬಂದಾಗ ಅಥವಾ ಪಂಚಮ ಶನಿ ಬಂದಾಗ ಮುಖದ ಮೇಲೆ ತೆಳುವಾಗಿ ಒಂದು ಬ್ರೌನಿಶ್ ಥರ ಕಲೆಗಳಾಗತ್ತೆ, ಕಪ್ಪು ಕಲೆಗಳು ತೆಳುವಾಗಿ ಆಗತ್ತೆ. ಅದು ಸಾಡೆ ಸಾತ ಬಂದಾಗ ಬರುತ್ತೆ, ಅದು ಮುಗ್ದ ಮೇಲೆ ಹೋಗುತ್ತೆ ಅಂತ ಹೇಳ್ತಾರೆ. ಆದರೆ ಅದಕ್ಕೋಸ್ಕರ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಕಾಯಬೇಕಾಗತ್ತೆ. ಸೊ ಎಷ್ಟೋ ಜನ ಅದಕ್ಕೋಸ್ಕರ ಸ್ಕಿನ್ ಡಾಕ್ಟರ್ ಹತ್ರ ಸಹ ಹೋಗೋರಿದ್ದಾರೆ. ಸಾವಿರಾರು ರೂಪಾಯಿ ಆಯಿಂಟ್ಮೆಂಟ್ಗಳು, ಲೋಷನ್ಗಳು ಅವ್ರು ಏನೇನು ಕೊಡ್ತಾರೋ ಅದನ್ನೆಲ್ಲ ಮುಖಕ್ಕೆ ಹಚ್ಕೊಂಡು ಲೇಪನ ಮಾಡ್ಕೊಳ್ಳೋರಿದ್ದಾರೆ, ಸೋಪು ಬದಲಾವಣೆ ಮಾಡ್ಕೊಳ್ಳೋರಿದ್ದಾರೆ. ಅವೆಲ್ಲ ಏನೂ ಬೇಡ. ದಿನಕ್ಕೆ 1 ನಿಮಿಷ 1 ವರ್ಷ ಇದನ್ನು ತಪಸ್ಸಿನ ರೀತಿ ಮಾಡ್ತಾ ಬಂದರೆ ಆ ಕಲೆಗಳೆಲ್ಲ ಸ್ವಚ್ಛವಾಗಿ ನಿವಾರಣೆ ಆಗ್ತಾ ಬರುತ್ತೆ. ಇದನ್ನು ನೀವು ಒಂದ್ಸಲ ಪ್ರಯತ್ನ ಪಟ್ಟು ನೋಡಿ. ನಾನು ಇದನ್ನು ಅನುಭವಕ್ಕೆ ದಕ್ಕಿಸ್ಕೊಂಡ್ಮೇಲೆ ನಾನು ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ. ಇದರ ಹುಳಿ ಅಂಶ ಇರೋದ್ರಿಂದ ನಮಗೆ ಆ ದೇಹಕ್ಕೆ ಆ ರೀತಿ ಪರಿಣಾಮಕಾರಿಯಾದ ಒಂದು ಫಲಿತಾಂಶ ಕೊಡುತ್ತೆ. ಸಾಮಾನ್ಯವಾಗಿ ಲಿಂಬೆಹಣ್ಣಿನ ಸಿಪ್ಪೆ, ಕಿತ್ಳೆಹಣ್ಣಿನ ಸಿಪ್ಪೆ ಇವುಗಳನ್ನೆಲ್ಲ ಬಿಸಾಕೋದಿಲ್ಲ, ಅದನ್ನು ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ತಾರೆ. ಇಲ್ಲಾಂದರೆ ಇನ್ಯಾವುದೋ ರೀತಿಯಲ್ಲಿ ಔಷಧಿಯ ರೂಪದಲ್ಲಿ ಅದನ್ನು ಬಳಸ್ಕೊಳ್ಳೋರು ಸಹ ಇದ್ದಾರೆ. ಈ ಪುಡಿ ಒಣಗಿಸ್ಕೊಂಡಿರೋ ಪುಡಿನ ಮಾಡಿ ಒಣಗಿಸ್ಕೊಂಡಿರೋ ಸಿಪ್ಪೆನ ಪುಡಿ ಮಾಡ್ಕೊಂಡ್ಮೇಲೆ ಅದಕ್ಕೆ ಮೊಸರು ಅಥವಾ ನೀರನ್ನು ಬೆರೆಸಿ ಮುಖ ಚರ್ಮಕ್ಕೆ ಲೇಪನ ಮಾಡಿಕೊಂಡು ನಂತರ ತಣ್ಣೀರಲ್ಲಿ ಮುಖ ತೊಳಿತಾರೆ. ಅಷ್ಟೊಂದೆಲ್ಲ ನಾವು ಸಮಯ ಶಕ್ತಿ ಹಾಕಬೇಕಲ್ಲ, ಅದಕ್ಕೋಸ್ಕರ ಸಿಂಪಲ್ ಆಗಿರುವಂಥದ್ದು ನಾನು ಒಂದು ವಿಧಾನ ಹೇಳ್ತೀನಿ. ಈ ಲಿಂಬೆಹಣ್ಣು ಕಟ್ ಮಾಡಿ ಈ ರಸನ ಅಡುಗೆಗೆ ಬಳಸಾಗತ್ತೆ. ಬಳಸಾದ್ಮೇಲೆ ಈ ಥರ ನಮಗೆ ಸಿಪ್ಪೆ ಸಿಗತ್ತೆ. ಈ ಸಿಪ್ಪೆನ ಈ ರೀತಿ ಉಲ್ಟಾ ಮಾಡ್ಕೊಬೇಕು. ಉಲ್ಟಾ ಮಾಡಿಕೊಂಡು ಹೀಗೆ ಕೆನ್ನೆಗೆ ನಾವು ತಿಕ್ಕೊಬೇಕು. ಎಲ್ಲೆಲ್ಲಿ ನಮಗೆ ಕಲೆಗಳಿದೆಯೋ ಅಲ್ಲೆಲ್ಲ ಈ ಥರ ಜಸ್ಟ್ ರಬ್ ಮಾಡ್ಕೊಬೇಕು. ಇದರಲ್ಲಿ ಏನು ವಿಶೇಷವಾಗಿ ನಾವೇನು ಪ್ರಯತ್ನ ಪಡುವ ಅವಶ್ಯಕತೆಯೇ ಇಲ್ಲ. ಪ್ರತಿದಿನ ಮನೇಲಿ ಎಲ್ಲರೂ ಲಿಂಬೆಹಣ್ಣು ಬಳಸೇ ಬಳಸ್ತಾರೆ, ಅಡುಗೆಗೆ ಹಾಕೇ ಹಾಕ್ತಾರೆ. ಇದರ ಸಿಟ್ರಿಕ್ ಅಂಶ ಇದ್ದೇ ಇರುತ್ತೆ. ಸಿಟ್ರಿಕ್ ಅಂಶ ದೇಹದ ಒಳಗೆ ಎಷ್ಟು ಮುಖ್ಯನೋ ದೇಹದ ಹೊರಗೂ ಸಹ ಚರ್ಮದ ಆರೈಕೆಗೂ ಸಹ ಅಷ್ಟೇ ಮುಖ್ಯವಾದ ಒಂದು ಅಂಶ ಹೊಂದಿದೆ. ಈ ಥರ ರಬ್ ಮಾಡ್ಕೊಂಬಿಟ್ಟು ಕೆನ್ನೆ, ಗಲ್ಲ, ನೀವು ಹಣೆ, ನಿಮ್ಗೆ ಎಲ್ಲೆಲ್ಲಿ ಕಪ್ಪು ಕಲೆಗಳಿದೆಯೋ, ಕಲೆಗೆ ಮಾತ್ರ ನಾನು ಹೇಳ್ತಾ ಇರೋದು, ಉಳ್ಕೊಂಡಿರುವಂತಹ ಕಲೆಗಳು ಅದು ಏನಿದೆಯೋ ಅದಕ್ಕೆ ಈ ಥರ ರಬ್ ಮಾಡಿಕೊಂಡು ಒಂದು 20 ನಿಮಿಷ ಬಿಟ್ಟು ತಣ್ಣೀರಲ್ಲಿ ತೊಳೆದ್ರೆ ಈ ಭಾಗ ಪೂರ್ತಿ ನಿಮಗೆ ಕೆನ್ನೆ ಏನಿದೆಯೋ ಅಷ್ಟು ಸ್ವಚ್ಛವಾಗಿರುತ್ತೆ. ಇದನ್ನು ಮಾಡಿ ನೋಡಿ, ದಿನಕ್ಕೆ 1 ನಿಮಿಷ 1 ವರ್ಷಗಳ ಕಾಲ ನೀವು ಮಾಡಿ, 1 ವರ್ಷ ಮಾಡಿದರೆ ಖಂಡಿತ ಒಳ್ಳೆ ಫಲಿತಾಂಶ ಸಿಕ್ಕೇ ಸಿಗತ್ತೆ. ಮಾಡಿ ಆ ಕಲೆ ಹೋಗಿ ಮುಖದ ಚರ್ಮ, ಡೆಡ್ ಸ್ಕಿನ್ ಏನಿದೆ, ಕೊಳೆ ಏನಿದೆ, ಕಲೆ ಏನಿದೆ ಅವೆಲ್ಲವೂ ಸ್ವಚ್ಛವಾಗಿ ಹೋಗಿ ನೀವು ಒಂದು ಒಳ್ಳೆ ಚರ್ಮ ಸಿಗುತ್ತೆ. ಆವಾಗ ನನಗೆ ನೀವು ರಿಪ್ಲೈ ಮಾಡಿ. ಒಂದು ವರ್ಷ ಇದನ್ನು ಮಾಡಲೇಬೇಕು. ಮತ್ತು ಚರ್ಮ ಸಹ ಮೃದುವಾಗುತ್ತೆ. ಈ ಮನೆಮದ್ದು ಟಿಪ್ಸು ಇದು ನನ್ನ ಅನುಭವಕ್ಕೆ ದಕ್ಕಿದ್ದು. ನಿಮಗಿದು ಇಷ್ಟ ಆಯಿತು ಅಂತ ಅಂದರೆ Gruha Kalanidhiಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಹೇಳ್ಕೊಳ್ತೀನಿ. ಧನ್ಯವಾದಗಳು.